ಹ್ಞೂ, ಓಕೆ, ಆಗ್ಬಿಡುತ್ತೇನದು. Hi guys.
Hi guys.
Welcome back to
Welcome back to Mr and Mrs
Mr and Mrs Sai YouTube channel.
Sai YouTube channel.
Welcome back to Mr and Mrs Sai YouTube channel.
ಇಕ್ಕು.
ಬರಲ್ಲ. ಹಾಂ, ಓಕೆ ಗೈಸ್. ಸುಲ್ತಾಗ 4-5 ದಿನ ಆತು, ಒಟ್ಟ ರೆಸ್ಟ ಇಲ್ಲ. ಮಾಡಿದ್ದೇ ಮಾಡಿದ್ದು, ಮಾಡಿದ್ದೇ ಮಾಡಿದ್ದು. ಹೆಂಗಿರ್ತಾವ ಜಾಯಿಂಟ್ ಫ್ಯಾಮಿಲಿ ಇದ್ರ? ಬರೇ ನಾವ್ ಇದ್ದಾಗ ನಾವು ಒದ್ದಾಡ್ತಿದ್ಲು. ಈಗ ನಮ್ಮಪ್ಪ ಬಂದ್ಮೇಲೆ ಒಂದ್ ಸ್ವಲ್ಪ ಅಂದ್ರ ಅಡಿಗೆ ಮಾಡ್ಬೇಕು ಜಜ್ಮೆಂಟ್ ಸಿಗಬೇಕಿಲ್ಕಿ. ಕರೆಕ್ಟ್ ಎಷ್ಟು ಉಪ್ಪು ಹಾಕ್ಬೇಕು, ಎಷ್ಟು ಖಾರ ಹಾಕ್ಬೇಕು, ಸ್ವಲ್ಪ ಹಿಂದೆ ಮುಂದೆ ಇದು ಆಗ್ತೈತಿ.
ಚಲೋ ಮಾಡಿದ್ದಿಲ್ಲ.
ಚಲೋ ಮಾಡಿ, ಚಲೋ ಮಾಡಿ. ನಿನ್ನೆ ಒಂದು ಸ್ವಲ್ಪ ಹುಳಿ ಕಮ್ಮಿ ಆಗಿತ್ತು ಸಾರಿಗೆ. ಯಾವ್ದು ಬರ್ತೀವಿ ಇವತ್ತು ಡಿಸೈನ್ ರಂಗೋಲ್ಯಾಗ?
ನೋಡು.
ತೆಗಿ ತೆಗಿ, ನೋಡ್ತೀನಿ. ನೆರದ್ ನೆದರ್ ಬಿತ್ತು, ಅದಕ್ಕೆ ಅಳಸಿಲ್ ಮತ್ತೆ.
ನೀನೇ ನಾ ಸುಮ್ಮ ಹಾಕಲ್ಲ.
ಓ, ನಮ್ಮಪ್ಪ ಮನ್ಯಾಗ ಕೂತ್ ಕೂತ್ ಬ್ಯಾಸ್ರ ಆಗೈತಿ, ಎಲ್ಲೇ ಹೊಕ್ಕನಂತ ಹೋಗಿ ಬಿಟ್ಟು ಬರ್ತೀನಿ. ಮೆಜೆಸ್ಟಿಕ್ಕಿಂದ ಎಲ್ಲೆಲ್ಲೆಲ್ಲೆಲ್ಲೇ ಸ್ವಲ್ಪ ರೌಂಡ್ ಹೊಡಿತಾನೆ, ರೌಂಡ್ ಹೊಡೆದು ಬರ್ತ. ಹೋಗಿ ಬಸ್ ಸ್ಟಾಪಿಗೆ ಬಿಟ್ಟು ಬಂದೀನಿ. ಈಗ ಅವ್ರು ಅಡ್ಡಾಡ್ತಾರೆ. ಈಗ ನಮ್ಮ ದಿನಚರಿ ಸ್ಟಾರ್ಟ್ ಮಾಡೋಣ. ನಮ್ಮಪ್ಪ ವಾರ್ನಿಂಗ್ ಮಾಡೋಗ್ಯಾನ ಈಗ ಅಲ್ಲಿ, ನಮ್ಮ ಕೆಲಸ ಹಚ್ಚಬಾರ್ದಂತ. ಆಗಳ ಬಟ್ಟೆ ಒಗ್ಯಾಕೆ ಹಚ್ಚಿಯಲ್ಲ, ಬೈದ ನನಗೆ. ಏಯ್, ನಿಮ್ಮ ಅವ್ವ ವಯಸ್ಸಾಗೈತಿ, ಬಟ್ಟೆ ಒಗ್ಯಾಕೆ ಹಚ್ಚಿ ಅಂತ ಬೈದಾನ. ಮಾಡಿದ ಪೂಜೆ? ಅಪ್ಪ ನಿನಗೇನು ಕೆಲಸ ಹಚ್ಚಬಾರ್ದಂತ ಬೈ. ಆಗಳ ನೀನು ಬಟ್ಟೆ ಒಗದಿ, ಬೈಯಾಕುತ್ತ ನನಗೆ.
ಅವನೇನು ಹೇಳ್ತೀವಿ ಮತ್ತೆ, ಮಾಡ್ಲಾಕ ಬರ್ತೇನೆ, ತಿನ್ನಾಕ ಮಾಡಿದ್ರೆ ಬರ್ತೇವೆ. ಏನು ಬೇರೆದವ್ರ ಮನ್ಯಾಗ ಮಾಡ್ತೇವೆ, ನಮ್ದು ಸಂಸಾರ ನಮ್ಮ ಬಾಳ.
ಹಾಂ, ನಿಮ್ಮ
ಅವನೇನು ಕೇಳ್ತೀವಿ ಮನೆ ಹಾಳು.
ಕುರ್ಚ ತಗೋ, ಅಲ್ಲಿ ನಿಲ್ಕ್ಬೇಕಲ್ಲ ಮ್ಯಾಲೆ ನಿನಗೆ. ಅದೊಂದು ಫೋಟೋ ಹೊಡೆದು ಬಿಟ್ಟೈತೆ ಆ ಸೈಡ್ದು. ಅದೊಂದು ಫೋಟೋ ರೆಡಿ ಮಾಡಿಸ್ಕೊಂಡ್ ಬರ್ಲೇನು ಮತ್ತೆ ಈಗ?
ಹ್ಞೂ, ಮಾಡ್ಕೊಂಬಾರ.
ರೊಟ್ಟಿ ಮಾಡಿ ಸಾಕು ಬಾ, ಇಡ್ಲಿ ತಿನ್ನು. ಇಡ್ಲಿ ಕಳ್ಸ ನಮ್ಮಪ್ಪ. ಅಲ್ಲಿ ಹೋಗ್ಬೇಕಿಲ್ಲ ಇದಕ್ಕೆ, ಶಿವಾಜಿನಗರ್ಗೆ ಹೋಗ್ತೀನಂತ ನಿಂತಾನ. ಏನು ಒಡೆ ಗಿಡೆ ಏನೇನ ಕಳ್ಸ್ಯಾನ ಅಲ್ಲಿ. ನಮ್ಮ ಸಂಗ ಇಡ್ಲಿ ತೊಗೊಂಡು ಕೇಸಿ ನಿಂತಾನ ಅಲ್ಲಿ ನೋಡಿದಾರೆ. ಏನು ಇಡ್ಲಿ ಅಂತ ರೈಸ್ ಬಾತ್ ಕಳ್ಸ್ಯಾನಲ್ಲ, ಅದ್ರ ಜೊತೆ ವಡೆ. ಅಬ್ಬಾ, ಇವು ಬಿಚ್ರಿ, ಇವು ಯಾವ ನೋಡು. ಮಡಿಕೆಯಲ್ಲಿ ಸ್ವಲ್ಪ ನೆನೆಸಿ ತಟ್ಟೆ ಇಡ್ಲಿ ತಿನ್ನುವುದಾ? ನೋಡ್ಬೇ, ನಿಮ್ಮ ಯಜಮಾನ್ರಿ ನಿಮ್ಮ ಮೇಲೆ ಎಷ್ಟು ಜೀವ ಅದಾರ ನಿನ್ನ ಸಲಾಗ ಅಂತೇಳಿ. ಸುಮ್ಮ ನಿನ್ನ ನಮ್ಮ ಹೆಸ್ರಿಗೆ ನಿನ್ನ ಸಲಾಗ ಅಂತೇಳಿ ತಟ್ಟೆ ಇಡ್ಲಿ ತರ್ಸ್ಯಾನ. ತೋ, ಚಟ್ನಿ ಹಾಕು.
ತರಕಾರಿ ಸಾಂಬಾರು.
ಕುರ್ಮಾ.
ಕುರ್ಮಾ ಕುರ್ಮಾ. ಇದ್ರ ಜೊತೆ ಪೂರಿ ಆಗ್ಬೇಕಾಗಿತ್ತು.
ನೋಡ್ರಿ, ನನ್ನ ಗಂಡ ಸಸಿ ಮಗನ ಸಲಾಗ ಅಂತಂದು ವಡೆ ಮತ್ತು ಇಡ್ಲಿ ಮತ್ತು ರೈಸ, ಸಾಂಬಾರ ಎಲ್ಲ ಕೊಡ್ಸ್ಯಾನ ನೋಡ್ರಿ. ಎಲ್ಲ ತಂದಾರ ನೋಡ್ರಿ ಅಲ್ಲಿ ಹೋಗಿ ಕೇಸಿಂದ್ರ.
ಹೆಸರು ನಮ್ದು ಅಷ್ಟೇ ಬೇಕಂತ ನಿನ್ನ ಇದ್ರ ಮೇಲೆ ತರ್ಸ್ಯಾನ, ನಮ್ಮ ಹೆಸರು ತೊಗೊಂಡು. ಹೆಂಗೈತೆ?
ಮಸ್ತ್.
ನಮ್ಮವ್ವ ನಮ್ಮಪ್ಪ ಈಗ ಇದಕ್ಕೆ ಹೋಗ್ಯಾರ, ಪ್ರೇಮನ್ ಬಲ್ಲಿ ಹೋಗ್ಯಾರ. ಸೊ ಅವ್ರು ಬರೋದ್ರೊಳಗೆ ಸುಲ್ತಾಗ ಸ್ವಲ್ಪ ಡಯಟ್ ಹೇಳ್ಯಾರಲ್ಲ, ಸ್ವಲ್ಪ ಅವರು ಮೊನ್ನೆ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಅದಕ್ಕೆ ಈಗ ತರಕಾರಿ ತಿನ್ನಲ್ಲ ಹೋದ್ರೆ ತರಕಾರಿ ಜಾಸ್ತಿ ತಿನ್ನಲ್ಲ ಅದ್ರ ಸಲುವಾಗಿ ಅಂತೇಳಿ ಇದನ್ನೇ ಜ್ಯೂಸ್ ಮಾಡೋಣ ಒಂಥರ ಅಂತೇಳಿ ಕ್ಯಾರೆಟ್ ಜ್ಯೂಸ್ ಮಾಡತ್ತೀವಿ. ತಲೆ ಇಲ್ಲ ಹೇಳ, ಅದು ಭಾಳ ತನಕ ಮಿಕ್ಸ್ ಹಿಡಿದು ಬಿಡು, ಕಟ್ಟಕ್ಕ ಮಿಕ್ಸರ್ ಅದು ಏನು ಅದಕ್ಕೆ ಅನ್ಸ್ತು.
ಗಂಟು ಗಂಟು ಉಳಿಬಾರ್ದು.
ಮೂರು ಕುಂತಾವಿಲ್ಲ. ಹಾಂ, ಹಾಕಿ ಬಟನ್ ಆನ್ ಮಾಡವ್ವ.
ಇರ್ಲಿ ಹಂಗ.
ಹಾಂ, ಹಂಗೆ ಆಗುತ್ತೆ. ಮ್ಯಾಲೆ ಇಡಿ. ಇರ್ಲಿ ಬಿಡು.
ಸೋಸ್ಬಿಡ್ತೀಯ?
ಸೋಸ್ಬಿಡು ಸಾಕು. ಭಾಳ ಕೆಟ್ಟಾತೇನು?
ಹ್ಞೂ.
ಉಳ್ದಾವ, ದೊಡ್ಡ ದೊಡ್ಡ ಉಳ್ದಾವ ಈಗ.
ನಾ ಅದಕ್ಕೆ ಸಣ್ಣ ಕಟ್ ಮಾಡಕ್ಕೆ ಉಳಿತಾವ.
ಇವೆಲ್ಲ ತೆಗೆದು ಬಿಡು. ಮೇಲೆ ತೆಗಿಯೋಕೇನು ಇಲ್ಲಿ ಐತಿ. ಸೆಕೆಂಡ್ ಟೈಮ್ ಯಾವತ್ತಿಗೂ ಮಿಕ್ಸಿ ಆನ್ ಮಾಡ್ತಿ ಅಂದ್ರೆ ಪಿಕಪ್ ತೊಗೋಬೇಕದು. ಆಮೇಲೆ ಹೆಂಗ ಟಾಕ್ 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 ಅಲ್ಲ, ಕೈ ತುಂಬ ಮಾಡ್ಕೊಂಡ ನೋಡಕ್ಕೆ ಇವಳ. ಸ್ಪೀಡ್ ಮಾಡ ನೀನ ಹುಚ್ಚಿ.
ಹಿಂಗೆ ಮಾಡಲೆ?
ಹಾಂ, ಹಿಂಗೆ ಹಿಂಗೆ ಅದೇನ ಇದೇನದು ತೆಗಿ. ಹಂಗ ಆಗ್ಬಿಡುತ್ತೇನದು. ಜ್ಯೂಸ್ ಮಾಡೋ ಟೈಮ್ ಸ್ವಲ್ಪ ಶಟ್ಕೊಂಡಾಳ, ಮ್ಯಾಲೆ ಅರಿವಿ ಹೊಡಕ್ಕೆ ಹೋಗ್ಯಾಳ. ಸಮಾಧಾನ ಒಂದು ಮಾಡ್ಬೇಕು ಈಗ ಹೋಗಿ. ನೋಡಿದ್ರಿ ಇಲ್ಲಿ ಹೆಂಗೆ ಹೋಗಿದ್ರಿ? ಅಷ್ಟೊತ್ತಿಗೆ ವಿಡಿಯೋ ಕಟ್ ಮಾಡಿದ್ದೆ ನಾನು. ಯಾವ್ದ್ರ ಹಂಗೆ ಯಾಕೆ ಹೋಗೋದು ಬಂದೆ ಹೇಳಿ. ಬಾ ಜಲ್ದಿ ಬಾ, ಜ್ಯೂಸ್ ಕುಡಿ. ಅಲ್ಲಿ ರೆಡಿ ಐತೆ ನೋಡು ಜ್ಯೂಸ್, ಕುಡಿಯೋಗ. ಚಲೋ ಐತೆ ನೋಡು ಕುಡೋದು. ಚಲ್ ಬೇಡ ಬಾ, ಯಾಕೆ ಅದೆಲ್ಲ ಗಜ್ಜನೇ ಬಾ ಅದು. ಅದನ್ನೇ ಯಾಕೆ ಸಡಿಗೆ ಮಾಡ್ತಿ? ಗಂಟಲ ಸಿಕ್ಕೊಳತ್ತೇನ ನೋಡು ಹೆಂಗಾಗೈತೆ. ಹಾಂ, Carrot juice ready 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 ready. ತೋ.
ಕುಡಿ, ಎಷ್ಟು ಕುಡ್ತಿ ಕುಡ್ದು ಕುಡಿ.
ನಾ ಕುಡಿಲ್ಲ.
ಹ್ಞೂ, ಚಲೋ ಐತಾ? ಸೋನಿ ಕುಡಿ ಸಾಕು. ಚಲೋ ಐತಿಲ್ಲ?
ಸಾಕು.
ಸಾಕು.
ಎಲ್ಲ ಕುಡಿ ಕುಡಿ.
ಹೆಂಗೆ ನೋಡ್ರಿ ಸಮಾಧಾನ ಮಾಡ್ಬೇಕಂದ್ರೆ. ನಮ್ಮಪ್ಪ ಕೊಡ್ಸಿದ ಇಡ್ಲಿ ವಡ ಉಳ್ದಾವಲ್ಲ, ಪ್ರೇಮೋರ್ ಪಾಲಿನು ತೊಗೊಂಡು ಹೊಂಟೀವಿ. ನಮ್ಮವ್ವ ಅಲ್ಲೇ ಅವ್ರ ಮನ್ಯಾಗ. ಅಲ್ಲೇ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋನು. ಇಬ್ಬರಿಗೆ ಮನ್ಯಾಗ ಬೇಸರ ಆಗ್ತೈತಿ. ನಾಲ್ಕು ದಿನ ಎಲ್ಲರೂ ಸೇರಿದೀವಿ, ಇಬ್ಬರೇ ಇರಕ್ಕೆ ಬೇಸರ ಆಗ್ತೈತಿ. ತೊಗೊಂಡೆ.
ಮನಿ ಹೆಂಗ ಅನ್ಸತ್? ಖಾಲಿ ಖಾಲಿ ಅನ್ಸಾತೈತ.
ಖಾಲಿ ಖಾಲಿನೇ ಅನ್ಸತ್ತೆ ಮತ್ತೆ. ಹಂಗೆ ಅದು. ಅವರು ಹೋದ್ರಂದ್ರೆ ಮತ್ತಿಟ್ಟು ಒಂದು ಎರಡು ದಿನ ಬಣ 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 ಅನ್ಸುತ್ತಲ್ಲ. ಬಾ ಹೋಗ್ ಬಾ. ಚೈನ್ ಚೈನ್ ತೆಗೆದ್ಬಿಡು ಈಗ. ಫುಲ್ ಲೂಸ್ ಆಗ್ಬಿಟ್ಟವು ಚೈನ್ ಕಲಾನ್. ಇವನ್ನ ಒಂದು ಎರಡು ನಾಲ್ಕು ಒಂದು ಎಂಟು ಕಡೆ ತೆಗಿಸ್ಬೇಕಂತ ಮಾಡಿತ್ತಿದ್ರು ನಾನು, ಭಾಳ ಲೂಸ್ ಆಗ್ಯಾವು. ಇಲ್ಲಾಂದ್ರೆ ಚೈನಾ ಹೊಸ ತೊಗೋಬೇಕಂತೇಳಿ ಹಂಗೆ ಹೋಗೋ ದಾರ್ಯಾಗ ಇವನ್ನ ರಿಪೇರಿ ಮಾಡಿಸ್ಕೊಂಡು ಹೋಗು. ಹೊಂಟಿದ್ದೆ ಹುಡುಗ ಜಸ್ಟ್ ನಮ್ಮ ಮನೆಗೆ ಬರಾಕತ್ತಿದ್ದೇನೆ ಇಷ್ಟ್ರಾಗ ಪಾಪ ಅವ್ನು ಡಿಸ್ಟರ್ಬ್ ಆಗ್ಬಿಡ್ತು. ಏನು ಮನೆಗೆ ಬರಾಕತ್ತಿದ್ದೇನು? ಹೊರಗೆ ಹೊಂಟಿನೋ ಹುಲಿ ನಾನು. ಏನು ತೋರ್ಸಕ್ಕೆ ಬರಾಕತ್ತಿದ್ದು ನನಗೆ? ಹಾಂ, ಬರೀದಾ? ಆಮೇಲೆ ಬರ್ತೀನಿ, ಆಮೇಲೆ ತೋರಿಸ್ತೀನಿ ನಿನಗೆ.
ಇದು ಬರುತ್ತೆ.
ಇದಾ? ABCD ಮೊದಲ ಆ ಬರ್ತಾವೇನ? ಹಾಂ, ಆ ಕಲಿ, ಆಮೇಲೆ ABCD ಕಲಿ. ಮೊದಲ ಅ ಆ ಕಲಿ, ಆಮೇಲೆ ABCD ಕಲಿ. ಹಾಂ, ಡೈರೆಕ್ಟ್ ABCD ಕಲಿಬೇಡ. ಹ್ಞೂ, ಬರ್ತೀನಿ, ಆಮೇಲೆ ಬರ್ತೀನಿ. ಹ್ಞೂ, ಇದ್ರೊಳಗೆ ನೋಡಿ ಯಾವ್ದು ಚಾಯ್ಸ್ ಮಾಡ್ತೀನಿ. ಬೆಳ್ಳಿ ಉಂಗುರ ಬೇಕಂತ ಈ ಕೈಗೆ. ಇದು ನೋಡಮ್ಮ.
ನೀ ಯಾವ ಚಾಯ್ಸ್?
ದೊಡ್ಡ ಬೇಡ ಅಂದ್ರೆ ಇದ್ರಾಗ ತೊಗೊಂಬಿಡು. ಹಿಡೀಲ್ ನೋಡು, ಹಾಕು. ಇದನ್ನ ಚಾಯ್ಸ್ ಮಾಡ್ಯಾಳ ಈಗ. ಬಿಚ್ಚಿದ ಯಾವ ಥರ ಐತೆ ತೋರ್ಸು ನೋಡಿ. ತ್ರೀ ಸ್ಟೆಪ್ ಬರ್ತಾವೆ. ಫಸ್ಟ್ ಹಾರ್ಟು, ಆಮೇಲೆ ಈ ಕಡೆ ಒಂದು ಕೈ, ಈ ಕಡೆ ಒಂದು ಕೈ. ಇದು ಪರ್ಫೆಕ್ಟ್ ಐತೆ ಸೈಜ್, ತೊಗೊಂಬಿಡಿದ. ಚಂದ ಕಂಡೈತಿ ಇದು. ಬಟರ್ಫ್ಲೈ ತೊಗೋಬೇಕಂತ ಮಾಡ.
ಇವಾಗ ಎಷ್ಟಿದೆ ಅಷ್ಟು ಕೊಡ್ತೀನಿ.
ಚಂದ ಐತಿ. ಏ ಆತು, ಎಲ್ಲ ಓಲ್ಡ್ ಮೈ. ಇದನ್ನ ತಗೋ, ಇದನ್ನ ಚಂದ ಐತಿ. ಒಂದು ಬೆಳ್ಳಿದ್ರೆ ಸಾಕಿಲ್ಲ ಕೈಯ ಹಾಕು.
ಏನು ಸ್ಟೋನ್ ಇರಲ್ಲ?
ಸ್ಟೋನ್ ಅದು ಖಾಲಿ, ಅದು ಒಂದು ಇದನ್ನ ಹಂಗ ಅದು. ಹ್ಞೂ, ಓಕೆ.
ಇರ್ಲ.
ಇರ್ಲಿ ಇರ್ಲಿ ಹೇಳಿ, ಇರ್ಲಿ ಹೇಳಿ, ಇರ್ಲಿ ಹೇಳ. ಏನು ಮಾಡುತ್ತಿದ್ದಾರೆ ಇವರು? ದೀಪ ಡಬರಿಯಾಗೆ ಏನೋ ತಿನ್ನಾಕುತ್ತಾಳ. ಇಲ್ಲ ನಮ್ಮವ್ವ. ಏನು ಬೇಕು ಬೇಕು ನಿನಗೆ?
ಬಂಗಾರ ಉಂಗುರ ತಂದ್ರೆ?
ಬಂಗಾರ ಮರ ತರ್ತಾರ.
ಮತ್ತೆ.
ಈ ಬಂಗಾರ ಉಂಗ್ರದ್ದು ಏನು ಹತ್ತೈತಿ ಬಾ ನಿನಗೆ?
ಯಾಕ ನೀವು ಮತ್ತೆ ನೀ ಇವ್ರ ತಕ ಮೊದಲೆಲ್ಲ ದುಡ್ದೆಲ್ಲ ಸಣ್ಣ ಮಣ್ಣಾಗಿನಿ, ಈಗ ತಂದು ಹಾಕಿ ಕೊಡ್ಬೇಕು ಮತ್ತೆ.
ಕೊಡ್ಬೇಕೇನೀಗ? ಕೊಡು ಕೊಡು. ಪಾ, ಈಗ ಈಗ ಹಾಕ್ತೀನಿ, ಆಮೇಲೆ ಅಪ್ಪನ ಕೈಲಿ ನಿನ್ಗೆ ಹಾಕ್ತೀನಿ.
ಏ, ಏನು ಸೋ ಮಾಡ್ತೀರ ನೀವು?
ಹಿಡಿ.
ಬೇರೆ ಕಡೆ.
ಎಡಗೈಗೆ ಹಾಕು.
ಅಂದ್ರು ಅಟ್ ಬರೀ ಬೆಳ್ಳಿದ್ದು.
ಒಂದ್ಸಲ ಹಿಂಗೆ ಇದು ಉಂಗುರ ಹಾಕೊಂಡು ಎಂಗೇಜ್ಮೆಂಟು ಮಾಡ್ಕೊಳ್ಳಿಲ್ಲ, ಏನೂ ಇಲ್ಲ. ಆದ್ರೆ ಈಗ ಎಲ್ಲ ಹಾಂ.
ಚಂದ ಐತೆ.
ಹ್ಞೂ.
ಓಕೆ, ಚಂದಿದೆ ಚಂದಿದೆ ಚಂದಿದೆ.
ನೋಡಮ್ಮ, ಬಟರ್ಫ್ಲೈ.
ಇನ್ನೊಂದಿತ್ತು ಹಿಂಗೆ ಎರಡು ಕೈ ಹಿಡ್ಕೊಂಡು ಮೂರಿದ್ದು ಅದ ರಿಂಗ್.
ಏ, ನಿಂದು ಐತಿ ಉಂಗುರ.
ಅಂಥವೆಲ್ಲ ಓಲ್ಡ್ ಅದಾವ.
ಹ್ಞೂ.
ನಿಂದ ಕೇರ್ಲಾಗ ಬಿದ್ದಿತ್ತು.
ಮತ್ತ ಕಳ್ದಿರಂತ್ರಿ.
ಮತ್ತೆ ಎಲ್ಲಿ ಇಟ್ರಿ ಅದನ್ನ? ಸಿಗಾಕತ್ತಿಲ್ಲ ಅದು. ಇದ್ದಿರ್ಬೇಕು, ಅದ್ರಾಗ ಐತಿ.
ತೋವೆ, ನೀ ಇಂಥ ಪರ್ಸ್ ಯೂಸ್ ಮಾಡ್ತೀಯ?
ಯಾಕೆ? ಚಂದ ಕಾಣ್ತೀನಿ ನೋಡ್ತೀನಿ ಅಲ್ಲೇ ಇದ್ರೆ. ಏನಿದು ವಡ?
ಹ್ಞೂ.
ಸಾಂಬಾರು ತಂದಿಲ್ಲ, ಸಾಂಬಾರು ತಿಂದೆ ಅಂದ್ರೆ ನೀನು.
ಸಾಂಬಾರು ತಂದಿಲ್ಲ ಏನು? ಅಯ್ಯೋ, ಎಲ್ಲ ಎಲ್ಲ ಬೌಲ್ ಒಳಗೆ ತೆಗೆದು ಬಿಟ್ಟಿವಿ ಅದನ್ನು.
ಸಾಂಬಾರ.
ಹ್ಞೂ.
ಒಂದು ಬೌಲ್ ಒಳಗೆ ತೆಗೆದು ಬಿಟ್ಟಿವಿ ಅದನ್ನು. ಅಲ್ಲೇ ತಿನ್ನಾಗ ಇದು ಆತು.
ಹ್ಞೂ. ಹೆಂಗದ ಹೇಳು, ತಿಂತೀನಿ ಆಮೇಲೆ.
ಚಲೋ ಅದ.
ಚಲೋ.
ಬ್ಯಾಳೆ ಸಾರನ್ಯಾಗ ಭಾಳ ಇಷ್ಟ ನಂಗೆ ಇಡ್ಲಿ.
ಹ್ಞೂ, ಅಡುಗೆ ಮಾಡಕತ್ತಾನ ನೋಡಿ.
<laughs> ನಾ ಇಷ್ಟೊತ್ತನ ವಿಡಿಯೋ ಮಾಡಿದ್ದು ಗೊತ್ತೇ ಆಗಿಲ್ಲ ಇವ್ರಿಗೆ.
ನನ್ಗೆ ಗೊತ್ತ
ಎಲ್ಲ ಪ್ರೋಮೋ ಕಟ್ ಸಿಕ್ಬಿಟ್ಟವು.
ನನ್ಗೆ ಗೊತ್ತಾಗತ್ತೆ.
ನಿನಗೆ ಗೊತ್ತಾಗೈತಿಪ್ಪ, ಇವಂಗೆ ಗೊತ್ತಾಗಿಲ್ಲ. ಪ್ರೋಮೋ ಕಟ್ ಸಿಕ್ಕೋ ನನಗೆಲ್ಲ ಬರೀ ಈಗ.
ನಾನು ಮಾಡಿ.
ಹೆಂಗೈತಪ್ಪ ನಮ್ಮ ಅಪ್ಪ ತಂದಿದ್ದು ತಟ್ಟೆ ಇಡ್ಲಿ?
ಚಲೋ ಇಲ್ಲ ಅಂದ್ರೆ ಚಲೋ ಐತೆ ಅನ್ಬೇಕು. ಈಗ ನಾನು ಅಪ್ಪಗೆ ಬೇಜಾರಾಗತ್ತೆ. ನಾವು ಅಪ್ಪ ನೋಡ್ತಿರ್ತಾನೆ ನೋಡಿ ಆಮೇಲೆ. ಎಸ್.
ಹಾಂ, ಚರ್ಸ್.
ನಾ ಯಾವ ಚಲೋ.
ಅಡುಗೆ ಜಲ್ದಿ ಜಲ್ದಿ ಮಾಡಂತ ಹೇಳ್ಬಿ ಅವ್ರಿಗೆ, ಎಷ್ಟೊತ್ತು ಮಾಡ್ತಾರ ನೋಡಿ. ಈಗ ಈಕಿ ಇಲ್ಲಿ ವಾಕಿಂಗ್ ಮಾಡಾಕತ್ತಾಳ, ದಪ್ಪ ಆಗೋತಾಳಂತ ವಾಕಿಂಗ್ ಈಕಿಂದ.
ಅದು ಹೋಗಿ ಹೋಗಿ ನಿಮ್ಮಪ್ಪ ತಂದ್ರೆ ಇತ್ರೊಟ್ಟಿ ಎರಡು ಊಟ ಹಾಕಿತ್ತಾನ.
ಏನು ಇಡ್ಲಿ ಹೌದಿಲ್ಲ?
ಇಡ್ಲಿ.
ಹಾಂ.
ಯಾಕೆ ಹೊಟ್ಟೆ ತುಂಬಿಲ್ಲ ಏನ್ರಿ?
ಹೊಟ್ಟೆ ಏನು ತುಂಬತೈತಿ?
ತಿನ್ಬೇಕಿಲ್ರಿ, ಇನ್ನ ಇತ್ತು ಅಲ್ಲಿ.
ಇತ್ತು ಬಿಡು ಅಲ್ಲಿ ಬಿಸಿ ರೊಟ್ಟಿ ಯಾವ ಬಾ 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 ಅಂತೇಳಿ ಈ ಕಡೆ ಕರ್ಕೊಂಬಂದ್ಬಿಟ್ಟ.
ರೊಟ್ಟಿನೇ ಇದ್ದು ಅಲ್ಲಿ, ಆದ್ರೆ ಪಲ್ಯ ಇತ್ತು.
ಹ್ಞೂ, ಸುಮ್ಮ ಖಾರ ಪರ ಹಚ್ಕೊಂಡು.
ನಿನಗೇನಾದ್ರು ಇದು ಇಡ್ಲಿ ತಿನ್ನಂಗಿಲ್ಲ ಏನು ನೀ? ಸರಿ ಅನ್ಸರ್ ಹೋಟೆಲ್ ಅಂದ್ರೆ ಒಟ್ಟ ತಿನ್ನಲ್ಲ, ತಿನ್ನಂಗಿಲ್ಲ ಬಿಡಿ ನೀವು ಮೊದ್ಲೇ ಅಂತ.
ಹೋಗಂಗಿಲ್ಲಪ್ಪ ನಾವು ಎಲ್ಲ.
ಹೋಟೆಲ್ಕದ ಮಸಾಲೆ ದೋಸೆಗದ ಬಡ್ತೈತಿ ಮೊದಲು.
ಮಸಾಲೆ ದೋಸೆ ತಿನ್ನಂಗಿಲ್ಲ, ಯಾವ ದೋಸೆ ತಿನ್ನಂಗಿಲ್ಲ.
Mushroom with aloo mix bhaji ಮತ್ತು ಬಿಸಿ ಬಿಸಿ ರೊಟ್ಟಿ. ಎಲ್ಲರೂ ಸೇರಿ ಊಟ ಮಾಡೋಣ ಈಗ. ಮಧ್ಯಾಹ್ನ ಎಷ್ಟಾಗೆ ಟೈಮ್ ಈಗ? ಒಂದಾಗೈತಲ್ಲ.
ಹ್ಞೂ.
ನಮ್ಮಪ್ಪ ಇಲ್ಲಿಗೆ, ನಮ್ಮಪ್ಪ ಇದಕ್ಕೆ ಹೋಗ್ಬಿಟ್ಟಾನ. ಬರೀ ಏರ್ಪೋರ್ಟ್, ದೇವನಹಳ್ಳಿ ಏರ್ಪೋರ್ಟ್ ನೋಡಾಕ ಮೆಜೆಸ್ಟಿಕ್ಕಿಂದ AC ಬಸ್ಸಿಗೆ 300 ರೂಪಾಯಿ ಟಿಕೆಟ್ ಮಾಡ್ಕೊಂಡು ಕೇಸ್ ಹೋಗ್ಯಾನ. ಏನಿಲ್ಲ ಅದ್ರೊಳಗೆ ನೋಡಾಕ, ಒಟ್ಟು ಆಟಾಡ್ಬೇಕು ಅನ್ನೋದು ಅಷ್ಟೆ. ನಿನ್ನ ಕಡೆ ಇದ್ದಷ್ಟೇ ತಿರುಗಿ, ನೀ ಆ ಕಡೆ ಇದ್ದ ಆ ಕಡೆ ತಿರುಗಿದ್ಲು. ದೊಡ್ಡ ಹಿರೇ ಸೊಸೆ ಅಂದಮೇಲೆ ಎಲ್ಲರಿಗೂ ಪ್ರೀತಿ ಐತಿ. ದೀಪ ನಿನ್ನಂತೂ ನೋಡಿ ಗಡ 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 ಅನ್ಸ್ತಾಳ ಹಂಗ. ನಿಮ್ಮ ಅಕ್ಕ ನೋಡಿ ಅನ್ಸಿಲ್ಲ ನೀ ಹಿರೇ ಸೊಸೆ ಆಕಿ.
ಮಕ್ಕೊಂಡಾನ ಗೈಸ್, ಎಬ್ಸು ಪಣಿಗ. ಏನೋ ಬೈದ ಅಲ್ಕಟ್ಟ.
ಗೈಸ್, ಈಗ ಇವರು ನನಗೆ ಎಬ್ಸ್ಯಾರ, ಇವರು ನನಗೆ ಎಬ್ಸ್ಯಾರ. ನಾನು ಯಾರಿಗೆ ಮಕ್ಕೊಳಕ್ ಬಿಡಲ್ಲ ಸರಳ ಇರ್ತು.
ಮಕ್ಕಳ ನೀರ್ ಹಾಕಿದ್ರೆ ಹೆಂಗಾಗತ್ತೆ ಗೊತ್ತೇನ?
ಹೆಂಗಾಗತ್ತೆ? ಅವ್ರು ಹಾಕಿದ್ರು ನನಗೆ. ಎದ್ದೇಳ, ಅಲ್ಲೆಲ್ಲರೂ ಮಾತಾಡೋಕೆ ಕೂತಾರ, ಇಲ್ಲಿ ಮಕ್ಕೊಂಡಾಳಿ ಬಂದು ಫಸ್ಟ್ ಕ್ಲಾಸ್.
ಸುಮ್ಮಿರು ನಾನು.
ಎದ್ದೇಳ.
ತಲೆ ಸಾತೆ, ಸುಮ್ಮಿರು ಒಂದಿಟ್ಟು.
ಎದ್ದೇಳ ಮೀ. ಒಂದು ಉಂಗುರ ಹಾಕೊಂಡು ದಿಮಾಕ್ ಮಾಡಾಕತ್ತೇನಿ ಇಲ್ಲಿ.
ಸ್ವಲ್ಪ ತಲೆ ಸಾತಿದ್ದೆ, ಹೋಗೋ ಕಡೆ.
ಬಾ ಬಾ, ಜಲ್ದಿ ಬಾ.
ಹೋಗಿ ಬರ್ತೀನಿ ಹೋಗು.
ಮಜಾ ಬಂತಪ್ಪ.
ಇಲ್ಲ.
ಹೋಗ ಸಣ್ಣ ಮಗನ ಮನೆ ಬ್ಯಾಸರ ಆತೀಗ ನಾನು ಬರ್ತಾಳೆ ಈ ಸದ್ದ. ಅಲ್ಲೊಂದು ರೌಂಡ್ ಅಲ್ಲೇನೇನು ಮಾಡ್ತಾಳೆ ನೋಡ್ಬೇಕು ಅಲ್ವಾ. ಈಗ ಇಷ್ಟೊತ್ತನ ಬೈದಾಳೆ ಈಗ ಎಲ್ಲರಿಗೆ ಕೂತು, ಈಗ ಅಲ್ಲೇನು ಮಾಡ್ತಾಳೆ ನೋಡ್ಬೇಕು. ಅಷ್ಟು ಬಂದು ಒಳಗೆ ನಾವು ಮಕ್ಕೊಂಡ್ಬಿಟ್ಟಿದ್ವಿ. ಕರೆಕ್ಟಾಗಿ 6 ಗಂಟೆಗೆ ಎಲ್ಲರೂ ಇದ್ದೀವಿ. ಇಲ್ಲಿ ನಮ್ಮ ಒಂದು ಕಾರ್ಬನ್ ಮಾಡತ್ತಾರ, ಕೆಲಸ ಮಾಡತ್ತಾಳ ನೋಡ್ರಿ. ಏನು ಮಾಡತ್ತೀವಿ
ಫೋನ್ ನೋಡಕತ್ತೀನಪ್ಪ.
ಬಾಬು? ಆಯ್ತು, ಯಾಕೆ ತೋರ್ಸಿನಿ ಅಂದ್ರೆ ನಮ್ಮ ಫಸ್ಟ್ ಇದ ಒಂದು 6 ತಿಂಗಳಿಂದ ಫೋನ್ ಅಂದ್ರೆ ಫುಲ್ ಅದನ್ನ ಹೇಟ್ ಮಾಡ್ತಿದ್ರು ಮೊಬೈಲ್ ಅಂದ್ರೆ. ಏಯ್ ಅದ್ರೇನು ಹಿಡ್ಕೊಂಡು ಕುಂತ್ರಿ, ಅದ್ರೇನು ಹಿಡ್ಕೊಂಡು ಕುಂತ್ರಿ. ಈಗ ನಮ್ಮ ಅವ್ವನ ಅಡಿಕ್ಟ್ ಆಗ್ಬಿಟ್ಟ, ಫೋನ್ ಇಲ್ಲ ನಡೆಯಲ್ಲ. ಒಂದು ಕೊಡಿಸ್ಬಿಟ್ಟಿವಿ, ಸುಮ್ಮ ವಿಡಿಯೋ ನೋಡ್ಕೋತ ಕೂಡ್ಬೆ ಅಂತೇಳಿ. ಈಗ ಏನೇ ಏನಾರು ನೋಡ್ಕೋತ ಕೂತ್ ಬಿಡ್ತಾಳೆ. ಒಂದ್ಸಲ ಕೊಟ್ಬಿಟ್ರೆ ಯಾರನ್ನೂ ಬಿಟ್ಟಿಲ್ಲ ಗೈಸ್ ಫೋನ್ ಅನ್ನೋದು, ಎಲ್ಲಾರನ್ನೂ ಹೇಳ್ಕೊಂಡ್ಬಿಡ್ತದೆ ತನ್ನ ಕಡೆ. ಬಂದರು ಬಂದರು ನಮ್ಮನೆಗೆ ಕ್ರೇಜಿ ಕಪಲ್ಸ್. ತಂದರು ತಂದರು ಇವರು ಜಾಮೂನ್. ಹಾಂ, ಇನ್ನ ನೆನಬೇಕೆ ಇನ್ನಾಗ ಮಾಡಿರೇನ? ಓಹೋ, thank you thank you. Jamun ಮಾಡ್ರಿ ಗೈಸ್. ದೀಪನ್ ಕೈಲೇ ಜಾಮೂನ್ ತಿನ್ನ ಭಾಳ ದಿನ ಆಗಿತ್ತು.
ಎಷ್ಟು ಸೋಮಾರಿ ಅದಾರ ನೋಡ್ರಿ ಅವ್ರು ಮೂರು ಮಂದಿ. ಮಧ್ಯಾಹ್ನ ಮಕ್ಕೊಂಡವ್ರು 6 ಗಂಟೆಗೆ ಎದ್ದೇಳ್ತಾರೆ ಯಾರು?
ಹಂಗ ಏನು ಮಾಡ್ತೀವಿ ಮತ್ತೆ, ಜೀವನದಾಗ ಏನೈತಿ?
ಏನಮ್ಮ, ಏನು ಮಾಡಬಾರ್ದ?
ಏನಿಲ್ಲಪ್ಪ.
ಏನೇನು ಅಂಜಿದೇನು? ಎಸ್, ಸುಲ್ತಾನು ಚೈನ್ ಬಿಡ್ಸ್ಕೊಂಬಂದೀನಿ. ಹೆಂಗದ ನೋಡ್ರಿ. ಯಾ.
ಹೊಸವ ಅನ್ಸುತ್ತೆ.
ಹೊಸ.
ಇಲ್ಲ, ಕರ್ರಗಾಗಿದ್ದು ನೋಡಿ ಎಷ್ಟು ಪಳಪಳ ಅಂತ.
ಕರ್ಗ ಈಗ ಇಲ್ಲದ ನೋಡಿ, ವೇಸ್ಟ್ ಪಾರ್ಟಿಗೆ ಮುಂಚೆನು ಮೊದಲೇನು ಇಷ್ಟು ಕಟ್ ಮಾಡಿಸಿವಿ.
ಹಿಂಗೆ ಹೆಂಗೆ ತೊಳಿತಾರೆ ಇವರು? ನೀರು ಉಣಿಸ್ತಾರೆ ಇದಕ್ಕೆ.
ಸುಮ್ಮ ಉಣಿಸ್ತಾರ ಅದಕ್ಕೆ ಅಷ್ಟೇ ನೀರು.
ಇಲ್ಲ, ನೀರು ಉಣಿಸ್ಯಾರ ಇದು.
ಇವು ಮೊದಲಿನು ಈ ಥರ ಇಷ್ಟು ಕಟ್ ಮಾಡ್ಯಾರ.
ಅವು ಯಾಕೆ ಕಟ್ಟು ಅದನ್ನ ತಗೋ.
ಇದು ಹೊಸದು ಮಾಡಿಕೊಟ್ಟಾರ ನೋಡಿ ಈ ಥರ. ನಾವು ಇದು ಇವನ್ನ ಹಾಕಿ ಹೊಸ ತೊಗೋಬೇಕಂತ ಮಾಡಿದ್ವಿ. ಮ್ಯಾಲೆ ಒಂದು 2,500 ರೂಪಾಯಿ ಕೊಡೋದತ್ತಿತ್ತು ಈಗ ನಮಗೆ. ಚಲೋ ಆತು ಈಗ. ಚಂದ ಹೆಣ್ಮಕ್ಳ ಕಾಲಾಗ ಚೈನ್ ಇದ್ರೇ ಚಂದ. ಈಗ ನೋಡಿ, ಈಗ ಉದ್ರಂಗಿಲ್ಲ.
ಚಿಲಕ್ ತಿನ್ನಿಸ್ತಾರ.
ಈಗ ಏನಾರು ತಗದಿ ಗಜ್ಜ ನಿನಗೆ. ಏನು ಮಾಡತ್ತಾರ ಅವರು?
ಅದು ಏನು ಅಡುಗೆ ಮಾಡಕತ್ತಾರ, ಏನು ಮಾಡಕತ್ತಾರ ನೋಡಕತ್ತ ನಾನು. ಆಗ ಗುಜು ಗುಜು ಗುಸು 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 ಮಾತಾಡಕತ್ತಾರ ಅವ್ರು.
ಗುಸು ಗುಸು ಮಾತಾಡತ್ತಾರ.
ಏನು ಮಾತಾಡ್ತಾರೇನು ಅವ್ರು? ಏನು?
ಚಿಕನ್ ಹೆಂಗೆ ಮಾಡೋದು ಅಂತ ಡಿಸ್ಕಷನ್ ಮಾಡತ್ತಾರ.
ಹ್ಞೂ, ಚಲೋ ಮಾಡಿರಿ, ಚಂದಾಗಿ ಮಾಡಿರಿ ಅಂತ ನಾನು ಬಂದಿನಲ್ಲ.
ಹ್ಞೂ.
ಚಲೋ ಮಾಡಂತ ಅನ್ನಕತ್ಯಾರ, ಚಂದಾಗಿ ಮಾಡಬೇಕು ಅನ್ನಕತ್ತಾರ ಅವ್ರು.
ಈಗ ಅಲ್ಲಿ ಅಡುಗೆ ಮಾಡವತ್ತಾರ ಇಬ್ಬರು. ನಮ್ಮವ್ವ ಇಲ್ಲಿಂದ ವಾಚಿಂಗ್ ಇಲ್ಲಿ ಕೂತು ನೋಡವತ್ತಾಳ, ಹೆಂಗೆ ಮಾಡ್ತಾರೆ ಇವರು ಅಂತ. ಹೆಂಗೆ ಮಾಡತ್ತಾರ. ಸಣ್ಣ ಸೊಸಿ, ದೊಡ್ಡ ಸೊಸಿ ಇಬ್ಬರು ಸೇರ್ಕೊಂಡು.
ಯಾರಿಗದು ಪೀಸ್?
ಸಂಜೆ ಊಟ.
ತಿನ್ನಲ್ಲ ಅವ್ರ ಪೀಸ್ ಸ್ವಲ್ಪ ಹಾಕು.
ನಮ್ಮಪ್ಪ ಚಿಕನ್, ನಾವು ಮಜ್ಜಿಗೆ ಸಾರು, ನಮ್ಮವ್ವ ನಾನು ಬೆಂಡೆಕಾಯಿ ಪಲ್ಯ.
ಪೀಸ್ ಕಾಚಿ ಹಾಪ. ಏ ಮತ್ತ ತೆಗ್ದಿಗಲ್.
ಯಾರ್ಯಾರಿಗೆ ಏನೇನು ಬೇಕು ಅದು ಬೇರೆ ಬೇರೆ. ದೀಪ ಸುಂತ ಸೇರಿ ಮಾಡ್ಯಾರ ಇದನ್ನ, ಭಾರಿ ಮಾಡ್ಯಾರ ಸಾರು. ತಿನ್ಬೇಕು ಅನ್ಸಾಕತ್ತೈತಿ. ಇವತ್ತು ತಿನ್ನಲ್ಲ, ಮಜ್ಜಿಗೆ ಸಾರು ತಿಂತೀನಿ ಅನ್ಬೇ.
ಬಾಯ್ ಕಣ.
ಬರ್ರಿ, ಊಟ ಮಾಡ್ರಿ.
ಹಾಂ, ಊಟ ಮಾಡೋಣ.
ಪೀಸ್ ಹಾಕು.
ನಮ್ಮ ಮನೆ ಹಿರಿ ಸೊಸೆ ಆದಂಥ ಸುನೀತಾ ಎಲ್ಲರೂ ಊಟ ಮಾಡಿ ಹೋದ್ಮೇಲೆ ಬಾಂಡೆ ಎಲ್ಲ ತೊಳೆದು ಎಲ್ಲ ಸ್ವಚ್ಛ ಮಾಡಿ ಇದು ಮಾಡ್ಯಾಳ. ನಾವೆಲ್ಲರೂ ಹೊರಗೆ ಕೂತಿದ್ವಿ. ನಾ ಎಲ್ಲ ಪಾಪ ನನ್ನ ಹೆಂಡ್ತಿ ಭಾಳ ಕಷ್ಟಪಡತ್ತಾಳ.
ಅಯ್ಯೋ, ನಾ ಒಬ್ಬಾಕೆ ಮಾಡೀನೇನು? ನಾನು ದೀಪ ಇಬ್ರು ಮಾಡಿ.
ಹಾಂ, ದೀಪ ಇಬ್ರು ಸೇರಿ ಮಾಡ್ಯಾರ. ಅವ್ರೀಗ ನಮ್ಮ ತಮ್ಮಗ, ನಾವು ದೀಪಾಗ ಇಬ್ರಿಗೆ ನಮ್ಮ ವಾಕ್ ಮಾಡ್ಸವತ್ತಾಳ. ಈಗ ನಾವು ಆಕಿ ವಾಕ್ ಮಾಡಾಕ. ಇವ್ರಿಬ್ರಿಗೂ ವಾಕಿಂಗ್ ನಮ್ಮವ್ವ ಮಾಡ್ಸಾವತ್ತಾಳ. ಹಾಂ, ನಮ್ಮಪ್ಪ ಒಬ್ಬನೇ ಮನ್ಯಾಗ ಅದಾನ. ನಾವೆಲ್ಲರೂ walking. Bye bye bye, good night.